ಇವತ್ತಿನ ವಿಡಿಯೋದಲ್ಲಿ ಶ್ರೇಣೀಕರಣ ಪದ್ಧತಿ ಎಂದರೇನು, ಹಾಗೆಯೇ ಅದರ ಒಂದು ವಿಧಗಳು ಮತ್ತು ಗುಣಗಳು ಹಾಗೂ ಅವಗುಣಗಳ ಬಗ್ಗೆ ನೋಡೋಣ. ಶ್ರೇಣೀಕರಣ ಪದ್ಧತಿ ಎಂದರೆ ವಿದ್ಯಾರ್ಥಿಗಳ ಕಾರ್ಯಸಾಧನೆಯನ್ನು ಸಂಖ್ಯಾತ್ಮಕವಾಗಿ ಸೂಚಿಸದೆ ವರ್ಣನಾತ್ಮಕವಾಗಿ ಸು ನಿರ್ಧರಿಸುವುದನ್ನು ಗ್ರೇಡ್ ಅಥವಾ ಶ್ರೇಣೀಕರಣ ಪದ್ಧತಿ ಎನ್ನುವರು. ಅಂದರೆ ವಿದ್ಯಾರ್ಥಿಗಳ ಒಂದು ಸಾಧನೆಯನ್ನು ಒಂದು ಅಂಕಗಳ ಮೂಲಕ ಅವರಿಗೆ ನೀಡದೆ ಗ್ರೇಡ್ಗಳ ಮೂಲಕ ನೀಡುವಂತಹ ಒಂದು ಪದ್ಧತಿಯನ್ನು ಶ್ರೇಣೀಕರಣ ಪದ್ಧತಿ ಎನ್ನುವರು. ಈಗ ಶ್ರೇಣೀಕರಣ ಪದ್ಧತಿಯ ವಿಧಗಳನ್ನು ನೋಡೋಣ. Types of grading system. ಮೊದಲನೇದಾಗಿ ನಾರ್ಮ್ ರೆಫರೆನ್ಸ್ಡ್ ಗ್ರೇಡಿಂಗ್ ಅಂದರೆ comparing the students to each other using class standing as the basis for assigning the grades, usually letter grades. Here ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ವಿದ್ಯಾರ್ಥಿಯನ್ನು ಇನ್ನೊಬ್ಬ ವಿದ್ಯಾರ್ಥಿಯ ಒಂದು ಸಾಧನೆಯ ಆಧಾರದ ಮೇಲೆ ನಾವು ಹೋಲಿಕೆಯನ್ನು ಮಾಡಿ ಅವರಿಗೆ ಗ್ರೇಡ್ಗಳನ್ನು ನೀಡುವಂಥದ್ದು. ಕ್ರೈಟೇರಿಯನ್ ರೆಫರೆನ್ಸ್ ಗ್ರೇಡಿಂಗ್ ಅಂದರೆ evaluates students against a set of the pre specified qualities qualities of or criteria. ಅಂದರೆ ಈ ಈ ಒಂದು ಗ್ರೇಡಿಂಗ್ ಸಿಸ್ಟಮಿಗೆ ಒಂದು ಎಕ್ಸಾಂಪಲ್ಲು, ಕರ್ನಾಟಕ ಟಿ ಇ ಟಿ ಎಕ್ಸಾಮಿಗೆ ಒಂದು ನಿರ್ದಿಷ್ಟವಾಗಿ ಒಂದು ನೈಂಟಿ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಅದ್ರ ಆ ಒಂದು ಬೇಸ್ ಮೇಲೆ ಒಂದು ಪ್ರೀ ಸ್ಪೆಸಿಫೈಡ್ ಕ್ರೈಟೇರಿಯಾ, ಒಂದು ನೈಂಟಿ ಮಾರ್ಕ್ಸ್ ತಗೊಂಡ್ರೆ ಎಲ್ಲರೂ ಪಾಸ್, ಆ ಒಂದು ಇದ್ರ ಮೇಲೆ ಅದ್ರ ಮೇಲೆ ಗ್ರೇಡ್ಗಳನ್ನು ನೀಡುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ನರೇಟಿವ್ ಗ್ರೇಡಿಂಗ್ ಅಂದರೆ writing comments about students' achievement either in addition or or instead of using the numbers or letters. ಅಂದರೆ ನರೇಟಿವ್ ಗ್ರೇಡಿಂಗಲ್ಲಿ ಮಕ್ಕಳ ಒಂದು ತ ಪರ್ಫಾರ್ಮೆನ್ಸನ್ನು ಅಥವಾ ಅಚೀವ್ಮೆಂಟ್ಸನ್ನು ಒಂದು ಹೇಳಿಕೆಗಳ ರೂಪದಲ್ಲಿ ನೀಡಲಾಗುತ್ತದೆ ಅಂತ ಹೇಳ್ಬೋದು. Next, letter grading and variations: using a series of the letters A grade, B, C, D, F four letters with pluses or minuses and, and an ordered category scale can be done in a norm reference in a uh, letter grading. So ಇಲ್ಲಿ ಗ್ರೇಡ್ಗಳನ್ನು ಲೆಟರ್ಸ್ಗಳ ರೂಪದಲ್ಲಿ ನೀಡಲಾಗುತ್ತದೆ. ಈಗ ಶ್ರೇಣೀಕರಣ ಪದ್ಧತಿಯ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ, the fear of the examination is not there in the mind of the students. ನಾವು ಇಲ್ಲಿ ಮಕ್ಕಳಿಗೆ ಅಂಕಗಳನ್ನು ನೀಡದೆ ಗ್ರೇಡ್ಗಳನ್ನು ನೀಡುವುದರಿಂದ ಎಕ್ಸ್ ಪರೀಕ್ಷಾ ಭಯವನ್ನು ಇದು ಹೋಗಲಾಡಿಸುತ್ತದೆ ಅಂತ ಹೇಳ್ಬೋದು.
ಎರಡನೇದು, the suicide rate had decreased due to the introduction of the grading system. ವಿದ್ಯಾರ್ಥಿಗಳಿಗೆ ಅಂಕವನ್ನು ನೀಡದೇ ಇರುವಂತಹ ಕಾರಣದಿಂದ ನಾವು ಗ್ರೇಡ್ಗಳನ್ನು ನೀಡುವುದರಿಂದ ವಿದ್ಯಾರ್ಥಿಗಳಿಗೆ ಅವರ ಒಂದು ಫೇಲ್ಯೂರ್ ಫಲಿತಾಂಶದಿಂದ ಯಾವುದೇ ಒಂದು ಆತ್ಮಹತ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡಲು ಸಾಧ್ಯವಾಗಿದೆ ಅಂತ ಹೇಳ್ಬೋದು. Third one, this system also focus on extra co curricular activities. ಅಂದರೆ ಈ ಒಂದು ಪದ್ಧತಿಯಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಅಂಕಗಳನ್ನು ಅಂಕಗಳಿಗೆ ಮಹತ್ವವನ್ನು ನೀಡದೆ ಅವರು ಬೇರೆ ವಿದ್ಯೆ ಶಾಲೆಗಳಲ್ಲಿ ಬರುವಂತಹ ಬೇರೆ ಬೇರೆ ಎಕ್ಸ್ಟ್ರಾ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಪಠ್ಯೇತರ ಚಟುವಟಿಕೆಗಳ ಕಡೆಯೂ ಕೂಡ ಹೆಚ್ಚಿನ ಒಂದು ಗಮನವನ್ನು ಹರಿಸ್ತಾರೆ ಅಂತ ಹೇಳ್ಬೋದು. Fourth one, this system helps in overall development of the child. ಈ ಒಂದು ಪದ್ಧತಿಯಲ್ಲಿ ಮಕ್ಕಳು ಕೇವಲ ಓದಿನ ಕಡೆಗೆ ಅಷ್ಟೇ ಗಮನ ಹರಿಸದೆ ಪಠ್ಯೇತರ ಕಡೆ ಚಟುವಟಿಕೆಗಳ ಕಡೆಗೂ ಕೂಡ ಗಮನ ಹರಿಸುವುದರಿಂದ ಅವರು ಸರ್ವತೋಮುಖ ವಿಕಾಸವಾಗುತ್ತದೆ ಅಂತ ಹೇಳ್ಬೋದು. Considerably reduces inter and intra examiners variability, marks gap of ninety one to hundred.